ನಮಸ್ಕಾರ, ನೀವು ನೋಡ್ತಿದ್ರೆ N K R T V Kannada, ನಾನು ರವಿ ಕಡೂರು. ನೋಡೋಣ ಈ ಕ್ಷಣದ top stories. B J P J D S ಸೇರಿ ಸರ್ಕಾರ ಅಸ್ಥಿರಗೊಳಿಸಲು ಯತ್ನ, ನಮ್ಮ ಸರ್ಕಾರ ಬಡವರ ಪರ ಕೆಲಸ ಮಾಡ್ತಾ ಇದೆ, ಪ್ರತಿಪಕ್ಷಗಳ ಮೇಲೆ ಸಿಎಂ siddaramaiah ವಾಗ್ದಾಳಿ. ರಾಜ್ಯದಲ್ಲಿ ಸ್ಟ್ರಾಂಗ್ ಸಿಎಂ ಇಲ್ಲ ಎಂಬ ಹೇಳಿಕೆ ವಿಚಾರ, ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆಗೆ ಉತ್ತರ ಕೊಡೋದಿಲ್ಲ, ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ. ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಹಿನ್ನೆಲೆ ರಾಜ್ಯಾದ್ಯಂತ ಮುಂದಿನ ಐದು ದಿನಗಳ ಕಾಲ ಮಳೆ ಸಂಭವ, ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ. ಇನ್ನು ರಾಜ್ಯದಲ್ಲಿ ಸ್ಟ್ರಾಂಗ್ ಸಿಎಂ ಇಲ್ಲ ಎಂಬ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆಗೆ ಸಂಬಂಧಪಟ್ಟಂತೆ ಗೃಹ ಸಚಿವ ಜಿ ಪರಮೇಶ್ವರ್ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್. ರಾಜ್ಯದಲ್ಲಿ ಸ್ಟ್ರಾಂಗ್ ಸಿಎಂ ಇಲ್ಲ ಎಂಬ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರ ಬಗ್ಗೆ ನಾನು ಹೇಳಿಕೆಯನ್ನ ನೀಡೋದಿಲ್ಲ ಎಂಬ ಮಾತನ್ನ ಗೃಹ ಸಚಿವ ಜಿ ಪರಮೇಶ್ವರ್ ಈಗಾಗಲೇ ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಪರೋಕ್ಷವಾಗಿ ರಾಜ್ಯದಲ್ಲಿ ಸ್ಟ್ರಾಂಗ್ ಸಿಎಂ ಇಲ್ಲ ಅಂತ ಹೇಳಿದ್ರಾಗಾದ್ರೆ ಗೃಹ ಸಚಿವರು ಎಂಬ ಅನುಮಾನ ಕೂಡ ಕಾಡ್ತಾ ಇರುವಂತದ್ದು. ಬಿಜೆಪಿ ನಾಯಕರ ಹೇಳಿಕೆಗೆ ಪ್ರತಿಕ್ರಿಯೆ ಕೊಡದ ಜಿ ಪರಮೇಶ್ವರ್ ಪರ ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನೋಡ್ತಾ ಇದ್ದೀವಿ, ಸಾಕಷ್ಟು ಪರ ವಿರೋಧ ಚರ್ಚೆ ಕೂಡ ಆಗ್ತಾ ಇದೆ. ಇನ್ನು ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಹಲವು ನಾಯಕರು ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಇನ್ನು ಪರಶುರಾಮ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಕುಟುಂಬಸ್ಥರು ಏನು ಆರೋಪವನ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಗೃಹ ಸಚಿವರು. ಇನ್ನು ಸ್ವಾಭಾವಿಕವಾಗಿ ಅವರ ಕುಟುಂಬದವರಿಗೆ ನೋವಾಗಿದೆ, ಹಾಗಾಗಿ ಮಾತನಾಡ್ತಾ ಇದ್ದಾರೆ, ಅವರು ನೋವಿನಲ್ಲಿ ಇದ್ದಾರೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿರುವಂತದ್ದು. ಅವರ ಕುಟುಂಬಕ್ಕೆ ಏನು ಮಾಡಬೇಕು ಅಂತ ತೀರ್ಮಾನವನ್ನ ಮಾಡ್ತೀವಿ. ಇನ್ನು ಈ ಹಿಂದೆ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು, ಅವರ ಪತ್ನಿಗೆ ಉದ್ಯೋಗವನ್ನ ಕೊಡ್ತೀವಿ, ಸರ್ಕಾರಿ ಉದ್ಯೋಗವನ್ನ ಕೊಡ್ತೀವಿ ಎಂಬ ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಅವರ ಕುಟುಂಬಕ್ಕೆ ಏನು ಸಹಾಯ ಸರ್ಕಾರದಿಂದ ಮಾಡಬೇಕು ಅದನ್ನು ನಾವು ಮಾಡ್ತೀವಿ ಅಂತ ಚಿತ್ರದುರ್ಗದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಏನು ಹೇಳಿ?
ಸರ್, ಈಗ ಸಂಪುಟದಲ್ಲಿ ಕಳೆದ ತಿಂಗಳು ಡಿ ಸಿ ಆರ್ ರಿಜಿಸ್ಟ್ರೇಷನ್ ಸಂಬಂಧಪಟ್ಟಂಗೆ ಅದು ಅದು ಯಾವಾಗ ಎಕ್ಸಿಕ್ಯೂಟ್ ಮಾಡ್ತೀರಾ?
ಹ್ಞೂ ಅದಕ್ಕೆ ಕೆಲವು ನಿಯಮಗಳು ಮತ್ತು ಫೆಸಿಲಿಟೀಸ್ಗಳಿಗೆ ಇನ್ಫ್ರಾಸ್ಟ್ರಕ್ಚರ್ ಬೇಕಲ್ಲ, ಅದಕ್ಕೆ ಎಕ್ಸಾಮಿನ್ ಮಾಡ್ತಾ ಇದ್ದೇವೆ. ಅದು ಆದಮೇಲೆ ಅದಕ್ಕೆ ಎಫೆಕ್ಟ್ ಕೊಡ್ತೇವೆ. ಯಾಕೆಂದರೆ ಈಗಾಗಲೇ ನಮಗೆ ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಿದೆ ಮತ್ತು ನಮ್ಮ ಇಲಾಖೆಯಲ್ಲೂ ಕೂಡ ನಾವು ತೀರ್ಮಾನ ಮಾಡಿದ್ವಿ. ಅದಕ್ಕೆ ಸಪ್ರೇಟ್ ಸ್ಟೇಷನ್ ಅಂದರೆ ಅದಕ್ಕೆ ಬೇಕಾದಂಥ ಸಿಬ್ಬಂದಿ, ಅದಕ್ಕೆ ಬೇಕಾದಂಥ ಸವಲತ್ತುಗಳೆಲ್ಲ ಕೊಡಬೇಕಾಗತ್ತೆ. ಅದನ್ನು ನಾವು ಮಾಡ್ತಾ ಇದ್ದೇವೆ.
ಸರ್ ಈಗ
ಅಂದ್ರೆ ಈಚ್ ಡಿಸ್ಟಿಕ್ ಒಂದು.
ಈಚ್ ಡಿಸ್ಟ್ರಿಕ್ಟ್ ಒಂದು.
ಸರ್ ಈಗ ಪರಶುರಾಮ್ ಕುಟುಂಬದವರು ಹೇಳಿದ್ದಾರೆ, ಮೊದಲು ಆರೋಪಿಗಳನ್ನ ಬಂಧನ ಮಾಡಿ ಹೋಮ್ ಮಿನಿಸ್ಟರ್ ನಮ್ಮ ಮನೆಗೆ ಬರಲಿ, ಇಲ್ಲಾಂದ್ರೆ ಮುತ್ತಿಗೆ ಹಾಕ್ತೀವಿ.
ಸ್ವಾಭಾವಿಕವಾಗಿ ಅವ್ರ ಮನಸ್ಸಿಗೆ ನೋವಾಗಿರುತ್ತೆ, ಅದನ್ನು ಹೇಳಲೇಬೇಕು ಅವರು. ಆದರೆ ನಾವು ಹಂಗಂತ ಹೇಳಿ ಹೋಗದೇ ಇರೋಕ್ಕಾಗತ್ತೆ? ಅವ್ರಿಗೆ ಹೋಗಿ ಸಾಂತ್ವನ ಹೇಳಿ ಮತ್ತು ಅವರಿಗೆ ಏನು ಮಾಡಬೇಕು ಅನ್ನೋದನ್ನು ನಾವು ಸರ್ಕಾರದಲ್ಲಿ ತೀರ್ಮಾನ ಮಾಡಿದ್ದೇವೆ, ಅದನ್ನೆಲ್ಲ ಹೇಳ್ಬಿಟ್ಟು ಬರ್ತೇನೆ. ಅವ್ರ ಪಾಪ ಮನಸ್ಸಿಗೆ ನೋವಾಗಿರ್ತದೆ, ಆ ಮಾತುಗಳು ಆಡಲೇಬೇಕು ಅವರು ಸ್ವಾಭಾವಿಕವಾಗಿ.
ಪ್ರಕರಣವನ್ನು ಸಿ ಬಿ ಐಗೆ ವಹಿಸ್ಬೇಕಂತ ಪಟ್ಟೆ ಅಣ್ಣ.
ಯಾರು ಸಿ ಬಿ ಐಗೆ ಅಗತ್ಯ ಸಿಗ ಈಗಾಗಲೇ ನಾನು ಇಮ್ಮಿಡಿಯೇಟಾಗಿ ಅವತ್ತೇ ಸಿ ಒ ಡಿ ಕೊಟ್ಟಿದ್ದೇನೆ. ಸಿ ಸಿ ಒ ಡಿನವರು ತನಿಖೆ ಮಾಡ್ತಾರೆ. ಏನು ಭ್ರಷ್ಟಾಚಾರದ ಬಗ್ಗೆ ಅವರು ಆಪಾದನೆ ಮಾಡಿದ್ದಾರೆ ಎಮ್ ಎಲ್ ಎ ಅವ್ರ ವಿರುದ್ಧ ಅಥವಾ ಅವ್ರ ಮಗನ ವಿರುದ್ಧ, ಅದನ್ನು ಪರಿಶೀಲನೆ ಮಾಡ್ತೇವೆ.
ಇದೇ ಪ್ರಕರಣದಲ್ಲಿ ಸಿಎಂ ವಿರುದ್ಧ ಮತ್ತೊಂದು ದೂರನ್ನು ದಾಖಲಿಸಿದ ಆರ್ ಟಿ I.
ಆಗಲಿ, ಅದೆಲ್ಲ ಈಗಾಗಲೇ ನಾವು ದೇಸಾಯಿ ಅವರ ಕಮಿಷನ್ ಮಾಡಿದ್ದೇವೆ. ಅದ್ರ ಮುಂದೆ ಅವರು ಕೊಡಲಿ, ಏನು ಕೊಡಬೇಕೋ ಅದೆಲ್ಲ ಕೊಡಲಿ, ಪರಿಶೀಲನೆ ಮಾಡ್ತಾರೆ ಅವರು. ಯಾಕೆಂದರೆ ಯಾವುದೇ ದೂರುಗಳು ಮಾಹಿತಿಗಳು ಇದ್ದರೆ ಅದನ್ನು ದೇಸಾಯಿ ಅವ್ರ ಸಮಿತಿ ಮುಂದೆ ಕೊಟ್ಟರೆ, ಕಮಿಷನ್ ಮುಂದೆ ಕೊಟ್ಟರೆ ಅದನ್ನು ಅವರು ಎಕ್ಸಾಮಿನ್ ಮಾಡ್ತಾರೆ. ಮಾಡಿ ಅವರು ಆ ವರದಿಯಲ್ಲಿ ತಪ್ಪಿದರೆ ಅದನ್ನು ಕೂಡ ನಮೂದನೆ ಮಾಡ್ತಾರೆ.
ಯಾವ ಕ್ಷಣದಲ್ಲಿ ಬೇಕಾದರೂ ಸಿಎಂ ರಾಜೀನಾಮೆ ಆಗ್ಬೋದು ಅಂತ ಪಾದಯಾತ್ರೆ ವಿಜಯೇಂದ್ರ ಹೇಳ್ತಾರೆ.
ಹೌದು, ಅವರಿಗೆ ಆ ರೀತಿ ಅವರ ಬೇಡಿಕೆ, ಆಸೆ, ಆದರೆ ನಮ್ಮದೇ ಬೇರೆ ಥರ ಇದೆಯಲ್ಲ. ಹಾಂ
ಸರಿ ಸರ್, ಈಗ ನಿವೃತ್ತ ಪೊಲೀಸ್ ಅಧಿಕಾರಿ ಭಾಸ್ಕರ್ ಅವರು ಹೇಳಿದ್ದಾರೆ, ಬೆಂಗಳೂರು ಮತ್ತು ಆ, ಇ- ಇತರ ಜಿಲ್ಲೆಗಳಲ್ಲೂ ಕೂಡ ಲಕ್ಷಾಂತರ ರೂಪಾಯಿ ದುಡ್ಡು ಕೊಡಬೇಕು ಪೋಸ್ಟಿಂಗ್ ಆಗ್ಬೇಕಂದ್ರೆ ಪೊಲೀಸ್ ಅಧಿಕಾರಿಗಳು. ಬೆಂಗಳೂರಲ್ಲಿ ಕೋಟಿಗೆ ರೀಚ್ ಆಗಿದೆ ಅಂತ.
ಹ್ಞೂ ಮತ್ತೆ ಯಾರಿಗೆ ಕೊಡ್ತಾರೆ, ಯಾರು ಕೊಡ್ತಾರೆ ಅದೆಲ್ಲ ಸ್ವಲ್ಪ ಮಾಹಿತಿ ಇದ್ದರೆ ಅವರು ನಮಗೂ ಹೇಳಿದರೆ ಭಾಳ ಒಳ್ಳೆಯದು. ಅದಕ್ಕೆ ಅದಕ್ಕೇನು ಕ್ರಮ ತಗೋಬೇಕೋ ತಗೊಳ್ಳೋಣ.
ಆಮೇಲೆ
ಮತ್ತೆ ರಾಜ್ಯದಲ್ಲಿ ದಲಿತ ಸಿಎಂ ವಿಚಾರ ಚರ್ಚೆಗೆ ಬರ್ತಾ ಇದೆ.
ಬರ್ತಾ ಇಲ್ಲ, ಬರ್ತಾ ಇಲ್ಲ ರೀ.
ಮುಖ್ಯಮಂತ್ರಿಗಳು ರಾಜೀನಾಮೆ
ಯಾರು ಹೇಳಿದರು ನಿಮಗೆ ಬರ್ತಾ ಇದೆ ಅಂತ? ಸುಮ್ಮ ಸುಮ್ಮನೆ ನೀವು ನೀವೇ ಹೇಳ್ಬಿಟ್ರೆ ಎಲ್ಲೂ ಬರ್ತಾ ಇಲ್ಲ ಅದು.
ಸರಿ, ಪೊಲೀಸ್ ಸ್ಟೇಷನ್ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಹೈಯಾರ್ಕಿ ಜಾಸ್ತಿ ಆಗ್ತಾಯಿದೆ, ಎಕ್ಸಿಕ್ಯೂಟಿವ್ ಮಾಡೋಂಥ ಸಿಬ್ಬಂದಿ ಕಡಿಮೆ ಆಗ್ತಾ ಇದೆ.
ಸರಿ ರೀ, ಸಬ್ ಇನ್ಸ್ಪೆಕ್ಟ್ರದು ಹಗರಣ ಆಯಿತು, ತಮ್ಗೆ ಗೊತ್ತಿದೆ, ಪಿ ಎಸ್ ಐ ಹಗರಣ ಅಂತ. ನಾನ್ನೂರ ಐನೂರ ನಲವತ್ತೈದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳನ್ನ ರೆಕ್ರೂಟ್ ಮಾಡುವಾಗ ಅದರಲ್ಲಿ ಆಗಿದಂಥ ಹಗರಣದ ಬಗ್ಗೆ ತನಿಖೆನೂ ನಡೀತಾ ಇದೆ. ಎ ಡಿ ಜಿ ಪಿ ಅಂತ ಅಧಿಕಾರಿನೇ ಅರೆಸ್ಟ್ ಮಾಡಿ ಒಳಗಡೆ ಹಾಕಿದ್ದು, ಈಗ ತಾನೇ ಅವ್ರಿಗೆ ಬೇಲಾಗಿದೆ. ಅದು ತನಿಖೆ ಮುಂದುವರಿತಿದೆ. ಇದರ ಜೊತೆಗೆ ನಾವು ರೆಕ್ರೂಟ್ ಮಾಡೋದಕ್ಕೆ ಪ್ರೊಸೆಸ್ಸು ಕೋರ್ಟಲ್ಲೆಲ್ಲ ಸ್ಟೇ ಮಾಡಿದರು, ಆ ತನಿಖೆ ಆಗೋದ್ರಿಂದ ಅಥವಾ ಹಗರಣ ಆಗಿದ್ದಕ್ಕಾಗಿ. ಈಗ ಅದನ್ನೆಲ್ಲ ಬಿಡುಗಡೆ ಮಾಡಿಸಿ ಈಗ ರೆಕ್ರೂಟ್ಮೆಂಟನ್ನು ಪರೀಕ್ಷೆ ಪುನರ್ ಪರೀಕ್ಷೆ ಪರೀಕ್ಷೆ ಮಾಡಿ ಈಗ ಅದು ಲಿಸ್ಟ್ ರೆಡಿ ಮಾಡಿದ್ದೇವೆ. ಅದಕ್ಕೆ ಒಂದಿಷ್ಟು ಸಣ್ಣ ಪುಟ್ಟ ನಿಯಮಗಳ ತೊಡಕಿದೆ. ಏನು ತ್ರೀ ಸೆವೆಂಟಿ ಒನ್ ಜೆ ಅದನ್ನೆಲ್ಲ ಅಕಾಮಡೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ತೊಡಕುಗಳಿದ್ದಾವೆ. ಅದನ್ನು ಸರಿ ಮಾಡಿ ಬೇಗ ನಾವು ಆದೇಶಗಳನ್ನು ಕೊಡ್ತೇವೆ.
ಕಾನ್ಸ್ಟೇಬಲ್ಸ್ ನೇಮಕಾತಿ ಏನಾಗಿದೆ?
ಅದು ನಿರಂತರವಾಗಿ ನಡೀತಾ ಇರುತ್ತೆ. ಇಪ್ಪತ್ತು ಹೆಚ್ಚು ಕಡಿಮೆ ಹತ್ತೊಂಬತ್ತು ಇಪ್ಪತ್ತು ಸಾವಿರ ಇಡೀ ರಾಜ್ಯದಲ್ಲಿ ಖಾಲಿ ಇದೆ. ನಾಲ್ಕು ವರ್ಷದಿಂದ ಹಿಂದಿನ ಸರ್ಕಾರ ಏನು ಮಾಡಲಿಲ್ಲ, ರೆಕ್ರೂಟ್ಮೆಂಟನ್ನು ಮಾಡಿರಲಿಲ್ಲ ಕಾನ್ಸ್ಟೇಬಲ್ಸು. ಅದಕ್ಕಾಗಿ ಈಗ ಅದನ್ನು ಮುಂದುವರಿಸ್ತಾ ಇದ್ದೇವೆ. ಜಿಲ್ಲೆ ಜಿಲ್ಲೆಯಲ್ಲಿ ನಾವು ಎಸ್ ಪಿಗಳಿಗೆ ಪರ್ಮಿಷನ್ ಕೊಟ್ಟಿದ್ದೇವೆ. ಅದಕ್ಕೆ ನೋಟಿಫಿಕೇಷನ್ ಆದ ತಕ್ಷಣ ಅವ್ರು ಮಾಡಿಕೊಡ್ತಾರೆ.
ಸರ್, ನಿನ್ನೆ ಚಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ, ರಾಜ್ಯದಲ್ಲಿ ಸ್ಟ್ರಾಂಗ್ ಸಿಎಂ ಇದ್ದಿದ್ರೆ ಈ ರೀತಿ ಎಲ್ಲ ಸೂಸೈಡ್ ಮಾಡ್ಕೊತಿದ್ರು, ಅಧಿಕಾರಿಗಳು ಸೂಸೈಡ್ ಮಾಡ್ಕೊತಿದ್ರು.
ನಾನೇನಾವುದೇ ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ.
Thank you thank you.
B J P J D S ಸೇರಿ ಸರ್ಕಾರವನ್ನ ಅಸ್ಥಿರಗೊಳಿಸಲು ಯತ್ನವನ್ನ ಮಾಡ್ತಾ ಇದೆ. ಮೈಸೂರಿನಲ್ಲಿ ಮುಖ್ಯಮಂತ್ರಿ siddaramaiah ಹೇಳಿಕೆಯನ್ನ ಕೂಡ ಕೊಟ್ಟಿರುವಂತದ್ದು ನೋಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್. bjp jds ಸೇರಿ ಸರ್ಕಾರವನ್ನ ಅಸ್ಥಿರಗೊಳಿಸಲು ಯತ್ನವನ್ನ ಮಾಡ್ತಾ ಇದೆ. ಮೈಸೂರಿನಲ್ಲಿ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ siddaramaiah ನವರು. ನಮ್ಮ ಸರ್ಕಾರ ಬಡವರ ಪರ ಕೆಲಸವನ್ನ ಮಾಡ್ತಾ ಇದೆ, ಹೀಗಾಗಿ bjp ಮತ್ತು jds ಭಯ ಶುರುವಾಗಿರುವಂತೆ ಕಾಣ್ತಾ ಇದೆ. ಆಪರೇಷನ್ ಕಮಲವನ್ನ ಮಾಡಲು ಪ್ರಯತ್ನವನ್ನ ಪಡ್ತಾ ಇದ್ರು, ಅದು ಸಾಧ್ಯ ಆಗ್ಲಿಲ್ಲ. ಇವರಿಗೆ ನನ್ನ ಭಯ ಇಲ್ಲ, ಸರ್ಕಾರದ ಮೇಲೆ ಭಯ ಇದೆ, ಸರ್ಕಾರದ ಒಳ್ಳೆಯ ಕೆಲಸಗಳ ಮೇಲೆ ಭಯ ಶುರುವಾಗಿದೆ. ಇನ್ನು ಆಪರೇಷನ್ ಕಮಲವನ್ನ ಮಾಡ್ತೀವಿ ಮಾಡ್ತೀವಿ ಸರ್ಕಾರವನ್ನ ಬೀಳಿಸ್ತೀವಿ ಅಂತ ಈಗಾಗಲೇ ಅನೇಕ ನಾಯಕರು bjp ಆಗಿರ್ಬೋದು, jds ಆಗಿರ್ಬೋದು, ಸರ್ಕಾರ ಜಾಸ್ತಿ ದಿನ ಇರೋದಿಲ್ಲ ಎಂಬ ಹೇಳಿಕೆಯನ್ನ ಕೂಡ ಕೊಡ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿರುವಂತದ್ದು ಸಿಎಂ siddaramaiah. ಈಗಾಗಲೇ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ಕೂಡ ಆಗ್ತಾ ಇರುವಂತದ್ದು. bjp ಮತ್ತು jds ಈಗಾಗಲೇ ಮೈತ್ರಿಯನ್ನ ಮಾಡಿಕೊಂಡಿದೆ. ಜಂಟಿಯಾಗಿ ಮೈಸೂರಿನವರೆಗೂ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲೇ ಈಗಾಗಲೇ ವಾಸ್ತವ್ಯ ಇರುವಂತಹ siddaramaiah ನವರು ಅಲ್ಲೇ ಪತ್ರಿಕಾಗೋಷ್ಠಿಯನ್ನು ಕೂಡ ಕರೆದು ಈಗಾಗಲೇ ಹೇಳಿಕೆಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಇನ್ನು ಆಪರೇಷನ್ ಕಮಲವನ್ನ ಮಾಡಲು ಸಾಕಷ್ಟು ಪ್ರಯತ್ನವನ್ನ ಪಟ್ಟಿದ್ರು, ಅದು ಇವರಿಗೆ ಸಾಧ್ಯ ಆಗ್ಲಿಲ್ಲ ಎಂಬ ಹೇಳಿಕೆಯನ್ನು ಕೂಡ ಸಿಎಂ siddaramaiah ನವರು ಈಗ ಕೊಟ್ಟಿರುವಂತದ್ದು.
ಸೆಕ್ರೆಟರಿ ಹೊಸ ಚೀಫ್ ಸೆಕ್ರೆಟರಿ ಆಗಿದ್ರು, ಭೇಟಿ ಮಾಡಕ್ಕೆ ಹೋಗಿ ಅಷ್ಟು ಗೊತ್ತು ನನಗೆ. ಹೊಸ ಚೀಫ್ ಸೆಕ್ರೆಟರಿ ಆದಮೇಲೆ ಅವರು ಡೆಲ್ಲಿಗೆ ಹೊಂಟೋಗಿದ್ರು ಗವರ್ನರು. ಅವರು ಊರ್ನಲ್ಲಿರಲಿಲ್ಲ. ಅವ್ರು ಬಂದ ಮೇಲೆ ಭೇಟಿ ಮಾಡಿದ್ದಾರೆ ಅಷ್ಟೇ.
siddaramaiah ಅವ್ರನ್ನ ಟಾರ್ಗೆಟ್ ಮಾಡುವಂತದ್ದು ಮುಂದುವರೆದಿದ್ಯಾ ಅಂತ ಸರ್, ವಿಪಕ್ಷಗಳಿಂದ, bjp jds ಇಂದ?
ಎಲ್ಲಿ <laughs> ಈಗ ಅವರು ನನ್ನನ್ನು ಯಾಕೆ ಟಾರ್ಗೆಟ್ ಮಾಡ್ತಾವ್ರೆ? Why they are targeting me? It is because ಈ ಸರ್ಕಾರನ ದುರ್ಬಲಗೊಳಿಸ್ಬೇಕು, ಅಸ್ಥಿರಗೊಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ.
Without any issue.
ಯಾಕಂತಂದ್ರೆ ಟ್ರೈಡ್ ಆಪರೇಷನ್ ಕಮಲ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು, ಅದಾಗಲಿಲ್ಲ. ಅದಕ್ಕೆ ಬಿ ಜೆ ಪಿಯವರು ಜೆ ಡಿ ಎಸ್ನವರು ಇಬ್ಬರು ಸೇರ್ಕೊಂಡು ಅಸ್ಥಿರಗೊಳಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಅವ್ರಿಗೆ siddaramaiah ನಾನು ಬಡವ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದೀನಲ್ಲ, ಹಾಂ ಗ್ಯಾರಂಟಿ ಯೋಜನೆಗಳೆಲ್ಲ ಇಂಪ್ಲಿಮೆಂಟ್ ಮಾಡಿದ್ದೀವಲ್ಲ, ಅದನ್ನು ತಡ್ಕೊಳಕ್ಕಾಗಲ್ಲ ಅವ್ರ ಕೈಲಿ. ಯಾಕಂತಂದ್ರೆ ಗ್ಯಾರಂಟಿ ಯೋಜನೆಗಳಿಗೆ ವಿರುದ್ಧ ಅವರು ಫ್ರಮ್ the day one ಹೇಳ್ತಾ ಇದ್ದಾರೆ, ಇದನ್ನ ಮಾಡೋಕ್ಕಾಗಲ್ಲ ಅಂತ ಪ್ರಧಾನಮಂತ್ರಿಗಳೇ ಹೇಳಿದ್ರು. ಒಂದು ವೇಳೆ ಮಾಡಿದ್ರು ಕೂಡ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳಿದ್ರು. ನಿಲ್ಸಿದೀವ ಈಗ ನಾವು? ಹಾ, ಒಂದು ವರ್ಷದಿಂದ ಯಶಸ್ವಿಯಾಗಿ ಮಾಡಿಸಿದೀವ ಇಲ್ಲ? ಹಾ, ಅದಕ್ಕೆ ವಿರುದ್ಧವಾಗಿರತಕ್ಕಂಥವ್ರು ಅವರು.
ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಹಿನ್ನೆಲೆಯಲ್ಲೇ ಮುಂದಿನ ದಿನ ರಾಜ್ಯದಲ್ಲಿ ಸಾಕಷ್ಟು ಮಳೆಯಾಗುವ ಸಂಭವ ಇದೆ ಅಂತ ಈಗಾಗಲೇ ಹೇಳಲಾಗ್ತಾ ಇರುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್. ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತವಾದ ಹಿನ್ನೆಲೆ ರಾಜ್ಯಾದ್ಯಂತ ಮುಂದಿನ ಐದು ದಿನಗಳ ಕಾಲ ಸಾಕಷ್ಟು ಮಳೆಯಾಗುವ ಸಂಭವ ಕೂಡ ಹೆಚ್ಚಾಗಿರುವಂತದ್ದು. ವಾಯುಭಾರ ಕುಸಿತ ಉಂಟಾದ್ರೆ ವಾಡಿಕೆಗಿಂತ ಹೆಚ್ಚು ಮಳೆಯಾಗುತ್ತೆ. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ, ಮಳೆಯಾಗಿದೆ, ಈಗಾಗಲೇ ಕೆರೆ ಕಟ್ಟೆಗಳೆಲ್ಲ ತುಂಬಿ ಹರಿತಾ ಇದೆ. ಇನ್ನು ಕರಾವಳಿ ಭಾಗದಲ್ಲಿ ಮಳೆಯಾಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂಥದ್ದು. ಉತ್ತರ ಒಳನಾಡಿ ಆಗಿರ್ಬೋದು, ದಕ್ಷಿಣ ಒಳನಾಡಿ ಆಗಿರ್ಬೋದು, ಸಾಕಷ್ಟು ಮಳೆಯಾಗ್ತಾ ಇದೆ. ಇನ್ನು ರಾಜ್ಯದಲ್ಲಿ ವಾಡಿಕೆಯಂತೆ ಇಪ್ಪತ್ತೆರಡು ಸೆಂಟಿಮೀಟರ್ ಮಳೆಯಾಗಬೇಕು, ಆದ್ರೆ ಈ ಬಾರಿ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದೆ ಅಂತ ಈಗಾಗಲೇ ಹವಾಮಾನ ಇಲಾಖೆ ಕೂಡ ಸೂಚನೆಯನ್ನ ಕೊಟ್ಟಿರುವಂತದ್ದು. ಮುಂಜಾಗ್ರತೆ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಈಗಾಗಲೇ ಭಾರತೀಯ ಹವಾಮಾನ ಇಲಾಖೆ ಕೂಡ ಸೂಚನೆಯನ್ನ ಕೊಟ್ಟಿದೆ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ನೋಡ್ತಾ ಇರಿ N K R T V Kannada.